ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಏನು ದಿನ ಅಡುಗೆ ಮಾಡೋದು ಅಂತ ಯೋಚನೆ ಮಾಡೋರಿಗೆ ಇದೊಂದು ಒಳ್ಳೆಯ ಅಡುಗೆ, ಆಲೂಗಡ್ಡೆ ಮಸಾಲೆ. ವಾರದಲ್ಲಿ ಒಂದು ದಿನ ಯಾವುದಾದ್ರೂ ಒಂದು ಗಡ್ಡೆಯನ್ನು ನಾವು ಯೂಸ್ ಮಾಡಿದ್ರೆ ಹೆಲ್ತ್ಗೆ ಒಳ್ಳೆಯದು. ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ರುಬ್ಬಕ್ಕೆ 2 ಟೊಮೆಟೊ ಮತ್ತು ಈರುಳ್ಳಿ, 2 ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಡ ಅನ್ನೋ ಸ್ಕಿಪ್ ಮಾಡ್ಬೋದು. ಮತ್ತು ಸ್ವಲ್ಪ ತೆಂಗಿನಕಾಯಿ. ಮತ್ತು ಮೇಯ್ನು ಬೇಕಾಗಿರೋದು ಈ ಪೌಡ್ರು. ಇದು ಬಂದು ವಾಂಗಿಬಾತ್ ಪೌಡ್ರು. ಇದು ಮನೆಯಲ್ಲೇ ಮಾಡಿರೋದು, ಅದರದ್ದೊಂದು ವಿಡಿಯೋ ಮಾಡ್ತೀನಿ. ವಾಂಗಿಬಾತ್ ಪೌಡ್ರು ನೀವು ಅಂಗಡಿಯಿಂದನೂ ತರ್ಬೋದು, ಮನೇಲಿದ್ದರೆ ಮನೆಯದು ಹಾಕ್ಬೋದು. 2 ಸ್ಪೂನ್ ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ತುಂಬ ನೈಸ್ ಬೇಡ, ತುಂಬ ತರ್ತರಿನೂ ಬೇಡ. ಹೀಗೆ ಈಗ ಮಾಡೋದು ಹೇಗೆ ಅಂತ ನೋಡೋಣ. ಮಸಾಲೆ ಹಾಕಿದ್ದೀನಿ. ಈಗ ಜಾರ್ಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಜಾರ್ ತೊಳೆದ ನೀರು ಒಂಚೂರು ಸ್ವಲ್ಪ ಕುದೀಲಿ, ಒಂಚೂರು ಕುದಿ ಕುದ್ಮೇಲೆ ಆಲೂಗಡ್ಡೆ ಹಾಕೋಣ. ಯಾಕಂದರೆ ಮೊದಲೇ ಹಾಕ್ರೆಲ್ಲ ಈಗಲೇ ಬೇಯಿಸಿರೋ ಆಲೂಗಡ್ಡೆ ಅಲ್ವಾ. ಅದಕ್ಕೆ ಸ್ವಲ್ಪ ಅರಿಶಿನ ಬೇಕಾಗ ಇದು ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಖಾರ ಸ್ವಲ್ಪ ಜಾಸ್ತಿ ತಿನ್ನೋದು ಚೂರು ಖಾರದ ಪುಡಿ ಹಾಕ್ತೀನಿ. ಖಾರ ತಿನ್ನೋರು ಮಾತ್ರ ಹಾಕಿ, ಇಲ್ಲದ್ರೆ ವಾಂಗಿಬಾತ್ ಪೌಡ್ರಲ್ಲಿರುವಂಥ ಖಾರನೇ ಸಾಕು. ನಾವು ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಬೇಕಿದ್ದರೆ ಮಾತ್ರ ಹಾಕಿ. ಈಗ ನೋಡಿ, ಆಲೂಗಡ್ಡೆ ಸಿಪ್ಪೆ ತೆಗೆದು ಬೇಯಿಸಿರುವಂಥ ಆಲೂಗಡ್ಡೆ. ಸ್ವಲ್ಪ ನೀರು ಹಾಕೋಣ, ತುಂಬ ಗಟ್ಟಿ ಇದೆ. ನೋಡಿ, ಕುದೀತಾ ಇದೆ. ತುಂಬ ಕುದಿಸ್ಬೇಕಿದು, ಯಾಕಂದರೆ ಹಸಿ ಈರುಳ್ಳಿ ಎಲ್ಲ ಹಾಕಿದ್ದೀವಲ್ಲ, ಸೊ ತುಂಬ ಕುದಿಸ್ಬೇಕು. ಟೊಮೆಟೊ ಕೂಡ ಹಸಿ ಟೊಮೆಟೊ ಹಾಕಿರೋದು. ಸ್ವಲ್ಪ ಚೆನ್ನಾಗಿ ಕುದಿ ಬಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ನಾನು ನಮ್ಮ ಅತ್ತಿಗೆಯಿಂದ ಕಲಿತೆ, ನಮ್ಮ ದೊಡ್ಡತ್ತಿಗೆ ಹೇಳ್ಕೊಟ್ರಿದು. ಆಲೂಗಡ್ಡೆ ಅಂದರೆ ಯಾರಿಗೂ ಇಷ್ಟ ಆಗಲ್ಲ ಹೇಳಿ, ಎಲ್ಲರೂ ತಿಂತಾರೆ. ಮಕ್ಕಳಿಗೆ ಈ ಥರ ಒಂದು ಮಾಡಿ ಡಿಶ್ಶು ಚೆನ್ನಾಗಿರುತ್ತೆ. ಬೇಕಾದವ್ರು ಖಾರದ ಪುಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ ಖಾರದ ಪುಡಿ ಹಾಕಿದ್ದೀನಿ. ಬೇಡ ಅಂದರೆ ವಾಂಗಿಬಾತಲ್ಲಿರೋಷ್ಟು ಖಾರನೇ ಸಾಕಾಗತ್ತೆ. ಚೆನ್ನಾಗಿ ಕುದೀಲಿ, ಕುದ್ಮೇಲೆ ತೊಗೊಂಡು ಒಗ್ಗರಣೆ ಹಾಕೋಣ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಒಂದು ಕಡೆ ಈರುಳ್ಳಿದ ಘಮ, ಇನ್ನೊಂದು ಕಡೆ ವಾಂಗಿಬಾತ್ ಪೌಡ್ರದ್ದು ಘಮ ಘಮ ಅಂತ ಇದೆ. ಈಗ ಬೌಲಿಗೆ ತೊಗೊಳ್ಳೋಣ. ಬೌಲಿಗೆ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದ್ರ ಮೇಲೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಒಂದು ಒಣಮೆಣಸಿನ್ಕಾಯಿ ಒಗ್ಗರಣೆ ಹಾಕಿದ್ದೀನಿ. ಆಲೂಗಡ್ಡೆ ಮಸಾಲ ಕೊಟ್ಟು ರೆಡಿ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ನೋಡಿ. Thank you.